ನಮಸ್ಕಾರ ಎಲ್ಲರಿಗೂ. ಯಾರೆಲ್ಲ ನನ್ನ ಚಾನಲ್ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ, ಈ ವಿಡಿಯೋ ಬಂದು ಮೇ ಇಪ್ಪತ್ತ್ನಾಲ್ಕನೇ ತಾರೀಕು. ನಾವು ಲಾಸ್ಟು ಬೆಂಗಳೂರಲ್ಲಿರೋದು, ಹತ್ತು ದಿನ ಇದ್ವಿ ಅನಿಸುತ್ತೆ. ಇಪ್ಪತ್ತೈದನೇ ತಾರೀಕು ಊರಿಗೆ ಹೋಗ್ತೀವಿ. ಎಲ್ಲ ಶಾಪಿಂಗು ಎಲ್ಲ ಒಂದಷ್ಟು ನೋಡಿದ್ವಿ. ಇವತ್ತೂ ಒಂದು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಅದರದ್ದು ಲಾಸ್ಟ್ ವಿಡಿಯೋ ಇಪ್ಪತ್ತ್ನಾಲ್ಕನೇ ತಾರೀಕು ಬೆಂಗಳೂರಲ್ಲಿ ಈ ಏನೋ ಬೇಸಿಗೆ ರಜದ್ದು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಅಕ್ಕನ ಮನೇಲೇ ಇದ್ದೆ, ಚಿಕ್ಕಮ್ಮನ ಮನೆಗೆ ಹೋದೆ. ಚಿಕ್ಕಪ್ಪನಿಗೆ ಹೇಳೋಣ ಅಂತ ಚಿಕ್ಕಪ್ಪ ಡ್ಯೂಟಿಗೆ ಹೋಗ್ತಾಯಿದ್ರು. ಅವ್ರು ಹೋದರೆ ಇನ್ನು ಸಂಜೆನೇ ಬರೋದು, ಇನ್ನು ನಾಳೆ ಬೆಳಗ್ಗೆ ನಾವು ಐದು ಗಂಟೆಗೆ ಹೋಗ್ತೀವಿ. ಅದರಿಂದ ಚಿಕ್ಕಪ್ಪನಿಗೂ ನಮಸ್ಕಾರ ಮಾಡಿಕೊಂಡು ಹೇಳ್ಬಿಟ್ಟು ಬಂದ್ವಿ. ಆ ಚಿಕ್ಕಮ್ಮನ ಮನೇಲೂ ಮಸಾಲೆ ದೋಸೆ ಮಾಡಿದರು, ಅಲ್ಲೇನು ತಿಂಡಿ ತಿನ್ನಲಿಲ್ಲ. ಅಕ್ಕ ಪುದೀನ ಪಲಾವ್ ಮತ್ತು ಸ್ವೀಟು, ನವಣೆ ಪೊಂಗಲ್ಲು, ಮೊಸರು ಬಜ್ಜಿ ಮಾಡಿದ್ಲು. ತಿಂಡಿ ತಿನ್ಕೊಂಡು ರೆಡಿ ಆಗಿಬಿಟ್ಟು ಎಲ್ಲರೂ ಒಂದು ಕಡೆ ತ್ರಿವೇಣಿ ರೋಡಲ್ಲಿ ವೆಂಕಟೇಶ್ವರ ಚೌಲ್ಟ್ರಿ ಹತ್ರ ನಿಂತಿದ್ವಿ. ಅಣ್ಣ ಬಂದು ಕರ್ಕೊಂಡು ಬಂದ ದೇವಸ್ಥಾನಕ್ಕೆ. ನಾವು ಅದಕ್ಕೇ ಇಷ್ಟು ದಿನ ಆಯಿತು ಉಳ್ಕೊಂಡಿದ್ದು. ಅಣ್ಣ ಹತ್ತು ದಿನ ಇದರಿಂದನೂ ಕರ್ಕೊಂಡು ಹೋಗ್ತೀವಿ ಇಲ್ಗ ಅಂತಿದ್ದ, ಅವನು ಫ್ರೀ ಆಗ್ತಿರಲಿಲ್ಲ. ಇಲ್ಲ, ನಾವು ಹಿಂದಿನ ದಿನವೇ ಎರಡು ದಿವಸದಿಂದನೇ ಬರಬೇಕಾಗಿತ್ತು. ಈ ದೇವಸ್ಥಾನಕ್ಕೆ ಹೋಗೋದಕ್ಕೋಸ್ಕರನೇ ನಾವು ಇಪ್ಪತ್ತೈದನೇ ತಾರೀಕು ಬರೋಂಗಾಯ್ತು, ಇಲ್ಲಾಂದರೆ ಇಪ್ಪತ್ತ್ಮೂರು ಇಪ್ಪತ್ತೆರಡಕ್ಕೇ ಬರಬೇಕಾಗಿತ್ತು ನಂಜನಗೂಡಿಗೆ. ಅಣ್ಣ ನಾನೇ ಕರ್ಕೊಂಡು ಹೋಗಬೇಕು ಅದರಲ್ಲೂ ಅಂತ ಅವನು ಇದನ್ನು ಪೆಂಡಿಂಗ್ ಇಟ್ಕೊಂಡಿದ್ದ. ಉಳ್ದಿದ್ದಕ್ಕೆಲ್ಲ ಅಣ್ಣನ ಮಗನನ್ನೇ ಕಳಿಸ್ತಿದ್ದ ಮನೋರು, ಬಟ್ ಇದಕ್ಕೆ ನಾನೇ ಕರ್ಕೊಂಡು ಹೋಗಬೇಕು ಅಂತ. ಅದರಲ್ಲೂ ಅಣ್ಣನ ಜೊತೇಲಿ ಹೋಗೋಕೆ ನಾವು ಮಿಸ್ ಮಾಡ್ಕೋತಿದ್ವ, ಆದರೂ ಸಿಗೋದೇ ಅಣ್ಣ ಅಪರೂಪ. ನಾನು ಅಷ್ಟೇ ಅಣ್ಣನ ಜೊತೇಲಿ ಟೈಮ್ ಸ್ಪೆಂಡ್ ಮಾಡೋದಕ್ಕೆ, ಅಣ್ಣನ ಜೊತೇಲಿ ಇರೋದಕ್ಕೆ ತುಂಬ ಇಷ್ಟಪಡ್ತೀನಿ. ಹಾಗೆ ಬಂದು ಈ ದೇವಸ್ಥಾನ ಬಂದು ನೆಲಮಂಗಲದ ಹತ್ರ ಇರೋ ರಾಘವೇಂದ್ರ ಸ್ವಾಮಿ ಮಠ. ಬಂದ ತಕ್ಷಣವೇ ದೇವ್ರ ದರ್ಶನ ಮಾಡಿ ಅಣ್ಣನೇ ತುಪ್ಪದ ದೀಪ ತಗೊಟ್ಟಿದ್ದ ಎಲ್ಲರಿಗೂ. ದೇವ್ರಿಗೆ ತುಪ್ಪದ ದೀಪ ಹಚ್ಚಿ ಅಲ್ಲೇ ಒಂದು ಶಾಪಿಂಗ್ ಅಂಗಡಿನೂ ಇತ್ತು. ಹುಡುಗರಿಗೆ ಆಟ ಸಾಮಾನು ಎಲ್ಲ ಕೊಡಿಸ್ತಾ ಹುಡುಗರು ಆಟ ಆಡ್ತಿರು. ದೇವ್ರದ್ದೆಲ್ಲ ನಾನು ವಿಡಿಯೋ ಮಾಡಲಿಲ್ಲ. ಒಂದು ಸ್ವಲ್ಪ ಹೊತ್ತು ಅಲ್ಲೇ ಕೂತ್ಕೊಂಡು ಸೆಲ್ಫಿ ಎಲ್ಲ ತಗೊಂಡು ಅಣ್ಣ ಜೊತೆಲೂ ಮಾತಾಡಿಕೊಂಡು ಮತ್ತೆ ನೆಕ್ಸ್ಟ್ ದೇವಸ್ಥಾನಕ್ಕೆ ಹೊರಡ್ತಾ ಇದ್ದೀವಿ. ಅದ್ರ ಏನೋ ರಾಘವೇಂದ್ರ ಸ್ವಾಮಿ ಮಠದ ಪಕ್ಕನೇ ಇದೂ ಸಾಯಿಬಾಬಾ ದೇವಸ್ಥಾನನೂ ಇರೋದು. ವಾರ ಇಲ್ಲದೆ ಇರೋದ್ರಿಂದ ಅಷ್ಟೇನು ರಶ್ ಇರಲಿಲ್ಲ. ಬಟ್ ಗುರುವಾರ ಲಾಸ್ಟ್ ಟೈಮ್ ಬಂದಿದ್ದಾಗ ತುಂಬ ರಶ್ ಇತ್ತು. ಮಾಮೂಲಿ ಟೈಮ್ ಬಂದಾಗ ರಶ್ ಏನಿರಲ್ಲ, ಆರಾಮಾಗಿ ದೇವ್ರ ದರ್ಶನ ಮಾಡ್ಬೋದು ನಿಧಾನಕ್ಕೆ ಕೂತ್ಕೊಂಡು ಎಲ್ಲ. ಇಲ್ಲೂ ಬಂದು ಸಾಯಿಬಾಬಾ ದರ್ಶನ ಮಾಡಿಕೊಂಡು ಹಾಗೆ ಇಲ್ಲಿ ಹರಕೆ ಕಟ್ಕೊಳ್ಳೋ ವಿಧಾನನೂ ಅಲ್ಲಿ ಫೋಟೋನು ಸಹ ಹಾಕಿದ್ದಾರೆ. ಅದನ್ನು ಒಂದು ವಿಡಿಯೋ ಮಾಡಿಕೊಂಡು ಹಾಗೆ ಬಿಸ್ಕೆಟ್ ಇಟ್ಟಿದ್ರು, ಬಿಸ್ಕೆಟ್ ಎತ್ಕೊಂಡು ಪ್ರಸಾದ ಅಂತ ಎರಡೆರಡು ತಿನ್ಕೊಂಡು ಬಂದ್ವಿ. ಭಗವಂತ ಎಲ್ಲರಿಗೂ ಒಳ್ಳೇದು ಮಾಡಪ್ಪ, ಎಲ್ಲರನ್ನೂ ಇದೇ ಥರ ಖುಷಿ ಖುಷಿಯಾಗಿ ಇಟ್ಟಿರು. ಎಲ್ಲರಿಗೂ ಏನೋ ನೋವು ಕಷ್ಟ ಅನ್ನೋದು ಇದ್ದೇ ಇರುತ್ತೆ, ಬಟ್ ಅದನ್ನು ಫೇಸ್ ಮಾಡಿ ಖುಷಿಯಾಗಿರೋ ಶಕ್ತಿನ ನೀನು ಕೊಡಬೇಕಪ್ಪ ಅಂತ ಕೇಳ್ತಾ ನಾನು ಯಾವಾಗಲೂ ಅಷ್ಟೇ ದೇವರನ್ನು ಕೇಳೋದು. ನೆಕ್ಸ್ಟ್ ದೇವಸ್ಥಾನಕ್ಕೆ ಬಂದ್ವಿ, ಪಾಂಡುರಂಗ ವಿಠಲ ದೇವಸ್ಥಾನ. ಮೇನ್ ಇದನ್ನು ನಮಗೆ ಅಣ್ಣ ತೋರಿಸ್ಬೇಕು ಅಂತಿದ್ದು, ಯಾಕಂದರೆ ಲಾಸ್ಟ್ ಟೈಮು ರಾಯರ ಮಠ ಅದು ನೋಡಿದ್ವಿ, ಇದು ನೋಡಿರಲಿಲ್ಲ.
ಇದು ಬಂದು ಅವತ್ತೇ ಪೇಂಟ್ ಮಾಡೋದಕ್ಕೋಸ್ಕರ ದೇವ್ರದನ್ನು ಕವರ್ ಮಾಡಿಬಿಟ್ಟಿದ್ರು, ನೋಡೋಕ್ಕಾಗಲಿಲ್ಲ. ನೆಕ್ಸ್ಟ್ ಇನ್ನೊಂದ್ಸಲ ಕರ್ಕೊಂಡು ಬರ್ತೀನಿ ಅಂದ ಅಣ್ಣ. ಅಲ್ಲೂ ಸುಮಾರು ದೇವಸ್ಥಾನಗಳಿತ್ತು, ಅದೆಲ್ಲ ವಿಡಿಯೋ ಮಾಡಲಿಲ್ಲ. ಫಸ್ಟು ಟಿಕೆಟ್ ತಗೋಬೇಕು, ಏನು ಫೋಟೋ ವಿಡಿಯೋಸ್ ತಗೊಳ್ಳೋದಕ್ಕೂ ಮತ್ತು ಹಾಗೆ ಪಾಂಡುರಂಗ ವಿಠಲ ನೋಡೋದಕ್ಕೂ ಅಲ್ಲಿಯೂ ಎಂಟ್ರೆನ್ಸ್ ಟಿಕೆಟ್ ತಗೊಂಡು ಆಮೇಲೆ ಇದು ಮಾಡಬೇಕು. ಅದರಿಂದ ನಾನು ಸ್ಟಾರ್ಟಿಂಗ್ ವಿಡಿಯೋ ಮಾಡಲಿಲ್ಲ. ಒಳಗಡೆ ಬರ್ತಿದ್ದಾಗಲೇ ಟಿಕೆಟ್ ತಗೊಂಡು ಅಲ್ಲೇ ಐಸ್ ಕ್ರೀಮ್ ಅಂಗಡಿ ಇತ್ತು, ಹುಡುಗರೆಲ್ಲ ಕೇಳ್ತಿದ್ರು. ಎಲ್ಲರಿಗೂ ಐಸ್ ಕ್ರೀಮ್ ಕೊಡಿಸ್ದ ಅಣ್ಣ. ಮತ್ತು ನಾನು ನನ್ನ ಫೇವ್ರೇಟ್ ಐಸ್ ಕ್ರೀಮ್ ತಗೊಂಡೆ, ತಿನ್ಕೊಂಡು ದೇವ್ರ ದರ್ಶನಕ್ಕೇ ಹೋದ್ವಿ. ಮುಂದ್ಗಡೆ ನೋಡ್ಬೋದು ಎಷ್ಟು ಚೆನ್ನಾಗಿದೆ ಇದು. ನೋಡೋದಕ್ಕೆ ಫೋಟೋಗಳು ತಗೊಳ್ಳೋದಕ್ಕೆ ತುಂಬ ಚೆನ್ನಾಗಿತ್ತು. ಬಟ್ ಅಲ್ಲಿ ಜಾಸ್ತಿ ಟೈಮ್ ಸ್ಪೆಂಡ್ ಮಾಡೋಕ್ಕಾಗಲಿಲ್ಲ. ನಾವು ಎರಡು ಗಂಟೆಗೆಲ್ಲ ಮಲ್ಲೇಶ್ವರಂಗೆ ರೀಚ್ ಆಗಬೇಕಾಗಿತ್ತು. ಅದಕ್ಕೆ ಬರೀ ದೇವ್ರ ದರ್ಶನ ಮಾಡಿಕೊಂಡು ಬಂದಿದ್ದು. ಅಲ್ಲಿ ಎಲ್ಲ ದೇವ್ರ ಕವರ್ ಆಗಿಬಿಟ್ಟಿತ್ತು. ದೊಡ್ಡ ವಿಗ್ರಹ ತುಂಬ ಚೆನ್ನಾಗಿತ್ತು. ನೋಡೋಣ ನೆಕ್ಸ್ಟ್ ಟೈಮ್ ಇನ್ನೊಂದ್ಸಲ ಬೆಂಗ್ಳೂರಿಗೆ ಹೋದಾಗ ಅಣ್ಣ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿದ್ದಾರೆ. ಹಾಗೆ ಇಲ್ಲಿ ಕೆಳಗಡೆ ಬಂದ್ವಿ. ಇಲ್ಲಿ ದೇವ್ರು ಬಂದು ಬ್ರಹ್ಮರೂಪಿಣಿ ಗಾಯತ್ರಿ ದೇವಿ ಅಮ್ಮನವ್ರದ್ದು. ಇದೂ ಅಷ್ಟೇ ತುಂಬ ಚೆನ್ನಾಗಿತ್ತು ದೇವರು. ಮತ್ತು ದೊಡ್ಡ ಹಾಲು. ನಾನು ಇದೇ ಫಸ್ಟು ಈ ಥರ ದೇವ್ರ ದರ್ಶನ ಮಾಡಿದ್ದು. ಇಲ್ಲೇ ಅಮ್ಮನವ್ರ ದರ್ಶನ ಮಾಡಿಕೊಂಡು ಹೊರಟ್ವಿ. ಅಣ್ಣ ಫ್ರೀ ಇದ್ದರೆ ಈ ಥರ ಬೆಂಗಳೂರಲ್ಲಿ ನಮ್ಮನ್ನು ಕರ್ಕೊಂಡೋಗಿ ತೋರಿಸ್ಕೊಡ್ತಾನೆ ಎಲ್ಲ ಪ್ಲೇಸ್ಗಳನ್ನು. ಅವ್ನು ಬ್ಯುಸಿ ಇದ್ದರೆ ಮಾತ್ರ ಮಾತಾಡೋದಕ್ಕೂ ಸಿಗೋದಿಲ್ಲ ಅಣ್ಣ. ಇವಾಗ ಇಲ್ಲಿ ಎಲ್ಲ ದರ್ಶನ ಮುಗಿಸ್ಕೊಂಡು ಮಲ್ಲೇಶ್ವರಂಗೆ ಹೊರಟ್ವಿ. ನೆಲಮಂಗಲದಿಂದ ಮಲ್ಲೇಶ್ವರಂಗೆ ಒನ್ ಅವರ್ ಮೇಲೇ ಬೇಕು. ಆದ್ದರಿಂದ ಅಲ್ಲಿ ಕೂತ್ಕೊಂಡು ಜಾಸ್ತಿ ಟೈಮ್ ಸ್ಪೆಂಡ್ ಮಾಡಲಿಲ್ಲ. ಮಲ್ಲೇಶ್ವರಂಗೆ ಏನಕ್ಕಪ್ಪ ಬಂದಿದ್ದು ಅಂದರೆ ಅಣ್ಣ ಊಟ ಕೊಡಿಸ್ತಾ ಇದ್ದ ಮಧ್ಯಾಹ್ನ. ನಾವು ಈ ಕಡೆಯಿಂದ ಹೋಗೋಣ, ಮನೇಲಿರೋರೆಲ್ಲ ಆ ಕಡೆಯಿಂದ ಬನ್ನಿ ಅಂತ ಹೇಳಿದ್ವಿ ಟೈಮಿಂಗ್ಸ್ನ. ಅದರಿಂದ ಮಲ್ಲೇಶ್ವರಂಗೆ ಬಂದ್ವಿ. ಹಳ್ಳಿ ಮನೆಗೆ ತುಂಬ ರಶ್ ಇದೆ ಹಳ್ಳಿ ಮನೆ. ಮತ್ತು ಮಲ್ಲೇಶ್ವರಂ ಫೇಮಸ್ ಹೋಟ್ಲು ಹಳ್ಳಿ ಮನೆ. ಇವಾಗ ಮಾವಿನಹಣ್ಣು ಸೀಸನ್ ಇರೋದ್ರಿಂದ ಹಳ್ಳಿ ಮನೆಯಲ್ಲಿ ಮಾವಿನಹಣ್ಣು ಐಟಮ್ಸ್ದು ಅಡುಗೆ ಅಂದರೆ ಊಟ ಎಲ್ಲ ಮಾವಿನಹಣ್ಣಲ್ಲೇ ಮಾಡಿರೋದು ಅಂತ ನಮ್ಮ ಚಿಕ್ಕಮ್ಮನ ಮಗಳು ಹೇಳಿದ್ಲು. ಇಲ್ಲಿಗೆ ಹೋಗೋಣ ಅಂತ. ಬೇರೆ ಹೋಟ್ಲುಗಳಲ್ಲೂ ಟೇಸ್ಟ್ ಮಾಡಿದ್ದೀವಿ. ಇದನ್ನು ಈ ವರ್ಷ ಮಾಡೋಣ, ಒಂದು ಲೈಫಲ್ಲಿ ನಾವು ಮಾವಿನ ಹಣ್ಣಲ್ಲಿ ಎಲ್ಲ ಥರ ಅಡುಗೆನ ತಿಂದಿದ್ದೀವಿ ಅನ್ನೋದು ಒಂದು ಇರುತ್ತೆ ನಮಗೆ ಅಂತ ಇದನ್ನು ಫಿಕ್ಸ್ ಮಾಡಿದ್ವಿ. ನಾನು, ನಮ್ಮ ಚಿಕ್ಕಮ್ಮನ ಮಗಳು, ನಮ್ಮ ಅಣ್ಣ ಅಣ್ಣನ ಮಗ ಮನೋವರು. ಅದನ್ನು ಟೈಮಿಂಗ್ಸು ನಾವೇ ಇದು ಮಾಡ್ಕೊಂಡ್ವಿ. ಹಿಂಗೆ ಮಧ್ಯಾಹ್ನ ಹೋಗೋಣ ಇಪ್ಪತ್ತ್ನಾಲ್ಕನೇ ತಾರೀಕು ಅಂತ. ಯಾಕಂದರೆ ನಾವು ಇಪ್ಪತ್ತೈದಕ್ಕೆ ಬೆಳಗ್ಗೆ ಐದು ಗಂಟೆಗೆ ಊರಿಗೆ ಹೋಗೋದ್ರಿಂದ ಒಂದು ನಲ್ವತ್ತು ನಿಮಿಷ ವೆಯ್ಟ್ ಮಾಡಿರೋದು. ಅಷ್ಟು ರಶ್ ಇತ್ತು ಹೇಳಬೇಕು ಅಂತಂದರೆ.
ಆದ್ರೂ ವೆಯ್ಟ್ ಮಾಡಿ ಇಲ್ಲಂತೂ ಸಿಕ್ಕಲೇ ಇಲ್ಲ. ಅವ್ರದ್ದು ಹಿಂದ್ಗಡೆ ಬಿಲ್ಡಿಂಗ್ ಇದೆ. ತುಂಬ ದೊಡ್ಡ ಫ್ಯಾಮಿಲಿಗಳಿಗೆ ಈ ಥರ ಬಂದಾಗ ಅವ್ರ ಹಿಂದ್ಗಡೆ ಬಿಲ್ಡಿಂಗಲ್ಲಿ ಆರಾಮಾಗಿ ಕೂತ್ಕೊಂಡು ಊಟ ಮಾಡ್ಬೋದು. ದೊಡ್ಡ ಹಾಲಿದೆ. ಹಾಲ್ಗೋಸ್ಕರನೇ ನಾವು ವೆಯ್ಟ್ ಮಾಡ್ತಿದ್ದು. ಫಸ್ಟ್ ಒಂದು ಫ್ಯಾಮಿಲಿ ಹೋಗಿತ್ತು, ಸೆಕೆಂಡ್ ನಮ್ಮ ಫ್ಯಾಮಿಲಿ. ಯಾಕಂದರೆ ಒಂದು ಇಪ್ಪತ್ತು ಜನ ಮೇಲಿದ್ವಿ. ಎಲ್ಲರೂ ಕೂತ್ಕೊಂಡು ಊಟಕ್ಕೆ ಮಾಡೋದಕ್ಕೆ, ಮಾವಿನ ಹಣ್ಣಿಂದು ಟೇಸ್ಟ್ ನೋಡೋದಕ್ಕೆ ಎಲ್ಲರಿಗೂ ಕುತೂಹಲ ಹೆಂಗಿರುತ್ತೆ ಅಂತ. ನಮಗೆ ಯಾರು ಚೆನ್ನಾಗಿಲ್ಲ ಅಂತಾರೋ ಏನೋ ಅಂತ ನಾನು ಗೀತನೂ ಮಾತಾಡ್ಕೋತೀವಿ. ಯಾಕಂದರೆ ಚ ಯಾಕಂದರೆ ನಾವು ಇದನ್ನು ಫಿಕ್ಸ್ ಮಾಡಿರೋದು ಚೆನ್ನಾಗಿಲ್ಲ ಅಂದರೆ ಎಲ್ಲಿ ಬೈಸ್ಕೋಬೇಕಾಗಿತ್ತು ಅಣ್ಣನ ಕೈಲಿ ಅಂತ. ಆದ್ದರಿಂದ ಎಲ್ಲರೂ ಇಷ್ಟಪಟ್ಟರು. ಬಟ್ ತುಂಬ ಇಷ್ಟಪಟ್ಟಿದ್ದು ನಾನು, ಅಣ್ಣ, ಗೀತಾ, ನಮ್ಮ ಯಜಮಾನ್ರು. ನಾಲ್ಕು ಸೀಟೇ ಹಂಡ್ರೆಡ್ಗೆ ಹಂಡ್ರೆಡ್ ಕೊಟ್ಟಿದ್ದು. ಇನ್ನು ಉಳಿದವರೆಲ್ಲ ತರ್ಟಿ, ಫಿಫ್ಟಿ, ಫೋರ್ಟಿ ಈ ಥರ ಪರ್ಸೆಂಟೇಜ್ ಕೊಟ್ಟರು ಅವ್ರು. ಯಾಕಂದರೆ ನಾನ್ ವೆಜ್ ತಿನ್ನೋರಿಗೆ ಅಷ್ಟು ಇಷ್ಟಪಡಲ್ಲ. ಯಾಕಂದರೆ ಇಲ್ಲಿ ಸ್ಪೈಸಿಯಾಗಿರಲ್ಲ, ಸ್ವೀಟ್ ಸ್ವೀಟ್ ಅಲ್ವಾ ಮಾವಿನ ಹಣ್ಣು, ಅದರಿಂದ ಅಷ್ಟು ಲೈಕ್ ಆಗಲ್ಲ. ಬಟ್ ನಮಗಂತೂ ತುಂಬ ಇಷ್ಟ ಆಯಿತು. ಅದರಲ್ಲೂ ನನಗೆ ಮ್ಯಾಂಗೋ ಒಬ್ಬಟ್ಟು ಮತ್ತು ಮ್ಯಾಂಗೋ ಹಾಲ್ಬಾಯಿ ಅಂತೂ ಸೂಪರಾಗಿತ್ತು. ಇವಾಗ ನೆನೆಸ್ಕೊಂಡ್ರು ನಾನು ಮಾಡ್ಕೊಂಡು ತಿನ್ನಲ್ಲ ಅನ್ನೋಷ್ಟು ತುಂಬ ಚೆನ್ನಾಗಿತ್ತು. ಬಟ್ ಅನ್ಲಿಮಿಟೆಡ್ ಊಟ, ಎಷ್ಟು ಬೇಕಾದ್ರೂ ಮಾಡ್ಬೋದು. ಬಟ್ ಐಟಮ್ ತುಂಬ ಇರೋದ್ರಿಂದ ನಾನು ಸ್ವಲ್ಪ ಎಲ್ಲನೂ ಟೇಸ್ಟ್ ಮಾಡಿದೆ. ಮತ್ತು ಮ್ಯಾಂಗೋ ರಸ್ಮಲೈ ಅದನ್ನು ತುಂಬ ಚೆನ್ನಾಗಿತ್ತು. ಎಲ್ಲರೂ ಊಟ ಮಾಡಿದ್ರು, ಎಲ್ಲರೂ ಖುಷಿನೂ ಆಯಿತು. ಮಾವಿನ ಹಣ್ಣಲ್ಲಿ ಲೈಫಲ್ಲೂ ಒಂದ್ಸಲ ಮಾವಿನ ಹಣ್ಣು ಊಟನೂ ಮಾಡಿದ್ದೀವಿ, ಟೇಸ್ಟ್ ಮಾಡಿದ್ದೀವಿ ಅಂತ. ಬಟ್ ಇಷ್ಟ ಆಗಿದ್ದು ಜಾಸ್ತಿ ನಮ್ಮ ನಾಲ್ಕು ಜನಕ್ಕೇ. ಇನ್ನೊಂದಷ್ಟು ಜನ ಬೈಕೊಂಡಿದ್ರು ಬೈಕೋತಾರೆ, ಇನ್ನೂ ಬೇರೆ ಊಟಕ್ಕೆ ಹೋಗ್ಬೋದಾಗಿತ್ತು ಅಂತ. ಬಟ್ ಲೈಫಲ್ಲಿ ಒಂದ್ಸಲ ತಿನ್ಬೋದು, ತಿಂದಿದ್ದೀವಿ ಅಂತಲೂ ಹೇಳ್ಬೋದು, ಚೆನ್ನಾಗಿತ್ತು ಅಂತ ಹೇಳಿದ್ರು ಅವ್ರುಗಳೆಲ್ಲ. ನಮಗಂತೂ ನೆಕ್ಸ್ಟ್ ಟೈಮ್ ಇಟ್ಟರು ನಾನು ಅಣ್ಣನ ಜೊತೆಲೇ ಹೋಗಿ ಊಟ ಮಾಡ್ತೀನಿ, ಅಷ್ಟು ಇಷ್ಟ ಆಯಿತು. ಹಾಗೆ ಲಾಸ್ಟಲ್ಲಿ ಮ್ಯಾಂಗೋದೇ ಐಸ್ ಕ್ರೀಮ್ನು ಕೊಟ್ಟರು, ಅದನ್ನು ತಿಂದ್ಕೊಂಡು ಎಲ್ಲರೂ ಒಂದಷ್ಟು ಅಲ್ಲೇ ಹರಟೆ ಮಾತುಕತೆ ಮಾಡಿಕೊಂಡು ಮನೆಗೆ ಹೊರಟ್ವಿ. ಮನೆಯಿಂದ ಲಗೇಜ್ ನಾನು ಅಕ್ಕನ ಮನೇಲೇ ಎಲ್ಲ ಶಾಪಿಂಗ್ ಮಾಡಿರೋದೆಲ್ಲ ಮೂರು ನಾಲ್ಕು ದಿವಸದ್ದೆಲ್ಲ ಅಕ್ಕನ ಮನೇಲೇ ಇಟ್ಕೊಂಡಿದ್ದೆ. ಅದನ್ನು ಅಣ್ಣನ ಮನೆಗೆ ಶಿಫ್ಟ್ ಮಾಡಬೇಕು ನಾಳೆ ಹೋಗೋದ್ರಿಂದ. ಅಣ್ಣ ಎಲ್ಲರನ್ನೂ ಡ್ರಾಪ್ ಇಟ್ಬಿಟ್ಟು ಮನೆಗೆ ಹೋಗ್ತಿದ್ದ. ಹಂಗೇನೆ ನಾನು ಲಗೇಜ್ಗಳನ್ನೆಲ್ಲ ತಗೊಂಡೋಗಿ ಮನೆಗೆ ಇಟ್ಬಿಡೋಣ ಅಂತ ನಾನು ಗೀತಾ ಹೋದ್ವಿ. ಬರಾಗ ವಾಕ್ ಮಾಡ್ಕೊಂಡು ಬಂದ್ಬಿಡೋಣ ಅಂತ ಹಾಗೆ ಹೋದ ತಕ್ಷಣವೇ ಅತ್ತಿಗೆ ಸ್ಪ್ರೈಟ್ ಕೊಟ್ಟರು. ನನಗೆ ಹೆವಿ ಅನಿಸ್ಬಿಡ್ತು ಊಟ ಒಂದು ಸ್ವಲ್ಪ, ಅದು ಮಾವಿನಹಣ್ಣು ಹುಳಿದು ಜಾಸ್ತಿ ತಿಂದ್ಬಿಟ್ಟೆ. ಸ್ಪ್ರೈಟ್ ಒಂದು ಸ್ವಲ್ಪ ಕುಡ್ಕೊಂಡು ಅಕ್ಕನ ಮನೆಗೆ ಬಂದು ನೈಟ್ ಊಟ ಮಾಡಿಕೊಂಡು ಮತ್ತೆ ಅಣ್ಣನ ಮನೆಗೆ ಹೋಗ್ತೀವಿ. ಇದಿಷ್ಟು ಇವತ್ತಿನ ವಿಡಿಯೋ ಆಗಿತ್ತು ಅಂತ ಹೇಳ್ತಾ, ನಿಮಗೇನಾದರೂ ಇಷ್ಟ ಆದರೆ ದಯವಿಟ್ಟು ಸಪೋರ್ಟ್ ಮಾಡಿ. ಅಕ್ಕನ ಮನೆಯಿಂದ ಅಣ್ಣನ ಮನೆಗೆ ಹೊರಡ್ತಾ ಇದ್ದೀನಿ. ಟಾಮಿಗೂ ಬೇಜಾರಾಗ್ತಿದೆ, ನಮಗೂ ಬೇಜಾರಾಗ್ತಿದೆ, ಎಲ್ಲರನ್ನೂ ಬಿಟ್ಟು ಹೋಗ್ತಾಯಿದ್ದೀವಿ. ಹತ್ತು ದಿನ ಹೆಂಗಾಯ್ತು ಟೈಮ್ ಅನ್ನೋದೇ ಗೊತ್ತಾಗಲಿಲ್ಲ, ಅಷ್ಟು ಎಂಜಾಯ್ ಮಾಡಿದ್ವಿ, ಶಾಪಿಂಗ್ ಮಾಡಿದ್ವಿ.
ಬೆಂಗಳೂರಲ್ಲಿ ಬೇಸಿಗೆ ರಜೆನ ಈ ಥರ ಹತ್ತು ದಿನ ಇಲ್ಲಿ ಕಳೆದ್ವಿ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತೀನಿ. ಮತ್ತು ನಾಳೆ ಹೊಸ ವಿಡಿಯೋ ಜೊತೇಲಿ ಮತ್ತು ನಾಳೆ ಇಪ್ಪತ್ತೈದನೇ ತಾರೀಕು ನಾವು ಊರಿಗೆ ಬರೋದು ಬೆಂಗಳೂರಿಂದ ಅಂತ ಹೇಳ್ತಾ ಇಲ್ಲಿಗೆ ಎಂಡ್ ಮಾಡ್ತೀನಿ. ಎಲ್ಲರಿಗೂ ನಮಸ್ಕಾರ.